ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮನೆ ಮುಂದೆ ಶುಂಠಿ ಹಾಕಿದ್ದು ಅಂತ ಹೇಳಿದ್ದೆ ಲಾಸ್ಟ್ ವೀಡಿಯೋದಲ್ಲಿ. ಇದು ಎರಡು ಇವತ್ತು ಕಳೆ ತೆಗಿತಾ ಇರೋಂಥದ್ದು ಆ ಶುಂಠಿದು. ನೋಡಿ, ಈ ಕಡೆ ಸ್ವಲ್ಪ ಕಳೆ ತೆಗೆಯೋದು ಉಳ್ಕೊಂಡಿದೆ, ಈ ಕಡೆಯಿಂದ ತೆಗೆದಿದ್ದೀವಿ. ಎರಡು ತಿಂಗಳು ಹದಿನೈದು ದಿವಸ ಆಯಿತು. ಐದನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಹಾಕಿರೋದು. ಇವತ್ತು ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು, ಕರೆಕ್ಟು ಎರಡು ತಿಂಗಳು ಹದಿನೈದು ದಿವಸ ಆಯಿತು. ಸೊ ಶುಂಠಿ ಕಳೆ ಇದು ಎರಡನೇ ರೌಂಡು, ಸೆಕೆಂಡ್ ರೌಂಡು ತೆಗಿತಾ ಇರೋಂಥದ್ದು. ಫಸ್ಟ್ ರೌಂಡ್ ತೆಗೆದಿದ್ದು. ಮಳೆ ಆಗ್ತಾ ಇರೋದ್ರಿಂದ ಶುಂಠಿಗೆ ಮಣ್ಣು ಕೊಡಬೇಕಿತ್ತು ಮೇಯ್ನು, ಮಣ್ಣು ಕೊಡೋಕ್ಕಾಗಿಲ್ಲ. ಯಾಕೆಂದರೆ ಮಳೆ ಬಿಡ್ತಾ ಇಲ್ಲ, ಕಂಟಿನ್ಯೂಸ್ ಮಳೆ ಬರ್ತಾನೇ ಇದೆ. ಫುಲ್ಲು ತ್ಯಾವ ಇದೆ, ಗಚ್ಚು ಗಚ್ಚಾಗುತ್ತೆ. ಉಡಿ ಬಂದರೆ ಚಂದ ಶುಂಠಿಗೆ ಮಣ್ಣು ಕೊಡೋಕ್ಕೆ. ಆದರೂ ಸ್ವಲ್ಪ ಕೊಟ್ಟಿದ್ದೀವಿ ಈ ಕಡೆ ನೋಡಿ. ಫುಲ್ ಒಳಗಡೆಗೆಲ್ಲ ಹಾಕೋಕ್ಕಾಗಿಲ್ಲ, ಸೈಡು ಕಟ್ಟಿದ್ದೀವಿ ಅಷ್ಟೇ. ಇದು ಎರಡು ತಿಂಗಳು ಹದಿನೈದು ದಿವಸದ್ದು. ಅಲ್ಲಲ್ಲಿ ಒಂದೊಂದು ರೋಗನೂ ಆಗಿದೆ, ಕೊಳೆ ರೋಗ. ಟೋಟಲ್ ಒಂದು ಹತ್ತು ಬಡ್ಡೆ ಇದೆ. ಲಾಸ್ಟ್ ವೀಕ್ ಅದಕ್ಕೆ ಮೆಡಿಸಿನ್ ಹಾಕಿದ್ವಿ ನೋಡಿ. ಅಲ್ಲಲ್ಲಿ ಒಂದೊಂದು ಬೀನ್ಸು, ಮೂಲಂಗಿ ಸೈಡ್ ಸೈಡಿಗೂ ಹಾಕಿದ್ವಿ ಮನೆ ಯೂಸ್ಗೆ ಅಂತ. ನೋಡಿ, ಈ ಥರ ರೆಡ್ ಏನಿದೆ, ರೆಡ್ ಕಲರು, ಇದು ಕೊಳೆ ರೋಗದ್ದು. ಇದಕ್ಕೆಲ್ಲ ಮೆಡಿಸಿನ್ ಮಾಡಿದ್ದೀವಿ ಲಾಸ್ಟ್ ವೀಕು. ಒಂದು ಸ್ಪ್ರೇ ಮಾಡಬೇಕು ಇವಾಗ, ಕಳೆ ತೆಗೆದ್ಮೇಲೆ ಸ್ಪ್ರೇ ಮಾಡಬೇಕು, ಮತ್ತು ಮಣ್ಣು ಹಾಕಬೇಕು ಒಳಗಡೆಗೆಲ್ಲ. ಅದೆರಡು ತುಂಬ ಇಂಪಾರ್ಟೆಂಟು, ಅದು ಮಾಡಬೇಕಿತ್ತು, ಬಟ್ ಮಾಡೋಕ್ಕೆ ಮಳೆ ಬಿಡ್ತಿಲ್ಲ, ಹಾಗಾಗಿ ಮಾಡಿಲ್ಲ. ಮಾಡಬೇಕಿವಾಗ. ಸ್ವಲ್ಪ ಕಡಿಮೆ ಆಗಿದೆ ಮಳೆ, ಬಟ್ ಆದರೂ ಬರ್ತಾನೇ ಇದೆ ಡೈಲಿ ಒಂದು ಇಪ್ಪತ್ತು ಅರ್ಧ ಇಂಚ್ ತನಕ. ನೋಡಿ ಹೀಗಿದೆ. ಸೈಡ್ ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲಲ್ಲಿಗೆ ಸುಮ್ಮನೆ ಸೈಡ್ಗೆ ಮನೆ ಯೂಸ್ಗೆ ಬೆಂಡೆಕಾಯಿ ಬೆಂಡೆಕಾಯಿ ಮೂಲಂಗಿ, ಬೀನ್ಸು ಈ ಥರದ್ದು ಹಾಕಿದ್ದೀವಿ. ಸುತ್ತ ಸೈಡ್ಗೆ ಸೌತೆ ಬೀಳು ಹಾಕಿದ್ದೀವಿ. ಇದು ಫ್ರಂಟ್ ವ್ಯೂ ಮನೆಯಿಂದ ನೋಡಿ ತೆಗೆದಿರೋಂಥದ್ದು ಸುಮ್ಮನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.